ರೈತರ ಬೃಹತ್ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ರೈತರ ಪ್ರತಿಭಟನೆ. ಸಂಯುಕ್ತ ಸಂಘ ಸಂಸ್ಥೆಗಳಿಂದ ಪ್ರತಿಭಟನೆ. ಬಲವಂತದ ಭೂಸ್ವಾಧೀನ ವಿರೋಧಿಸಿ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಫಲವತ್ತಾದ ಭೂಮಿ ಭೂ ಸ್ವಾಧೀನದಿಂದ ಕೈಬಿಡುವಂತೆ ಪ್ರತಿಭಟನೆ. ಸುಮಾರು ಹದಿಮೂರು ಹಳ್ಳಿಗಳಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂ ಸ್ವಾಧೀನದಿಂದ ಕೈಬಿಡಲು ಚನ್ನರಾಯಪಟ್ಟಣ ನಾಡ ಕಚೇರಿ ಮುಂದೆ ನಡೆಸುತ್ತಿದ್ದ ಧರಣಿ ಈಗ ದೇವನಹಳ್ಳಿಯಲ್ಲಿ ಪ್ರತಿಭಟನೆ. ಚಲನಚಿತ್ರ ನಟ ಪ್ರಕಾಶ್ ರಾಜ್, ಮುಖ್ಯಮಂತ್ರಿ ಚಂದ್ರು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ದೇವನಹಳ್ಳಿ ವಕೀಲರ ಸಂಘ, ರೈತಪರ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಭಾಗಿ. ವಿವಿಧ ಭಾಗಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ರೈತರ ಆಗಮನ. ಪ್ರತಿಭಟನೆ ಹಿನ್ನೆಲೆಯಲ್ಲಿ ಎರಡು ಸಾವಿರಕ್ಕೂ ಅಧಿಕ ಪೊಲೀಸ್ ನಿಯೋಜನೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಿರುವ ಪ್ರತಿಭಟನಾಕಾರರು. ವರದಿ ಯಲಿಯೂರು ರಾಧಾಕೃಷ್ಣ, ಪ್ರಜಾಪವರ್ ಟಿವಿ, ದೇವನಹಳ್ಳಿ.
ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯವರು ಸುಮಾರು ಸಾವಿರದ ನೂರ ಎಂಬತ್ತು ದಿನಗಳಿಂದ ಚನ್ನರಾಯಪಟ್ಟಣ ನಾಡ ಕಚೇರಿಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಕೈಗೊಂಡಿದ್ದಾರೆ. ಕಾರಣ, ಈಗಾಗಲೇ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಏರ್ಪೋರ್ಟ್ ನಿರ್ಮಾಣಕ್ಕೆ ಒಂದು ಬಾರಿ ಅಕ್ವಿಷನ್ ಆಯಿತು. ಮತ್ತೆ ಭಟ್ರಮಾರನಹಳ್ಳಿ ಸುತ್ತಮುತ್ತ ಕೆ ಡಿ ಬಿ ಅವರು ಇಂಡಸ್ಟ್ರೀಸಿಗೆ ಇನ್ನೊಂದು ಸಾರಿ ಅಕ್ವಿಷನ್ ಮಾಡಿದ್ರು. ಅದೇ ರೀತಿ ತೆಲ್ಲಹಳ್ಳಿ, ಹಳ್ಳೂರು ಈ ಭಾಗದಲ್ಲಿ ಒಂದು ಬಾರಿ ಅಕ್ವಿಷನ್ ಮಾಡಿ ಈಗಾಗಲೇ ಮೂರು ಬಾರಿ ಅಕ್ವಿಷನ್ ಆಗಿ ಸುಮಾರು ನಾಲ್ಕೈದು ಸಾವಿರ ಎಕರೆಯನ್ನ ಈಗಾಗಲೂ ಸರ್ಕಾರದವರು ವಶಪಡಿಸಿಕೊಂಡಿದ್ದಾರೆ. ತದನಂತರ ನಾಲ್ಕನೇ ಬಾರಿಗೆ ಮತ್ತೊಂದು ಚನ್ನರಾಯಪಟ್ಟಣ ಭಾಗದಲ್ಲಿ ಸೆಕೆಂಡ್ ಫೇಸ್ ಆಗಿ ಸಾವಿರದ ನೂರ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿಯನ್ನ ಅವರು ಏನು ಸ್ವಾಧೀನಪಡಿಸಿಕೊಳ್ಳಲು ಸರ್ಕಾರದವರು ಏನು ಫೋರ್ ಒನ್ ಅನ್ನ ಜಾರಿ ಮಾಡಿದ್ದು, ಆ ಒಂದು ನಿಟ್ಟಿನಲ್ಲಿ ಮೂರು ವರ್ಷಗಳಿಂದ ಸತತವಾಗಿ ಏನು ಧರಣಿಯನ್ನ ಕೈಗೊಂಡಿದ್ದಾರೆ. ಕಾರಣ, ರೈತರಿಗೆ ಕೃಷಿ ಭೂಮಿಯನ್ನ ಬಿಟ್ಟು ವ್ಯವಸಾಯಕ್ಕೆ ಬೇರೆ ಯೋಗ್ಯವಾದ ಭೂಮಿ ಇಲ್ಲ. ಈಗ ವಶಪಡಿಸಿಕೊಳ್ಳಲು ತೀರ್ಮಾನ ಮಾಡಿರ್ತಕ್ಕಂಥ ಭೂಮಿ ಅದು ಯಾವುದೇ ಗೋಮಾಳ ಅಲ್ಲ, ಫಾರೆಸ್ಟ್ ಜಮೀನಾಗಿರೋದಿಲ್ಲ, ದಿನ್ನೆ ಜಮೀನಾಗಿರೋದು, ಅದು ನೀರಾವರಿ ಜಮೀನಾಗಿರ್ತಕ್ಕಂಥದ್ದು. ಅದರ ಸಂಪೂರ್ಣವನ್ನ ರೈತರು ಆ ಜಮೀನನ್ನು ಬಿಟ್ಟರೆ ಬೇರೆ ಕಡೆ ಹೋಗಿ ವ್ಯವಸಾಯ ಮಾಡೋಕ್ಕಾಗೋದಿಲ್ಲ, ನಾವು ಊರುಗಳನ್ನೇ ಖಾಲಿ ಮಾಡಬೇಕು ಅಂತ ಪರಿಸ್ಥಿತಿಯನ್ನ ನಿರ್ಮಾಣವಾಗಿದೆ. ಆ ಒಂದು ಏನು ಅವರು ಅಕ್ವಿಷನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಆ ಜಮೀನನ್ನ ಕೈ ಬಿಡಬೇಕು ಸರ್ಕಾರದವರು. ಏಕೆಂದ್ರೆ ಬೇರೆ ಕಡೆ ಸಾಕಷ್ಟು ಜಮೀನಿದೆ. ದೇವನಹಳ್ಳಿ ತಾಲೂಕು ಇಲ್ಲೇ ಒಂದೇ ಹೋಬಳಿದ್ ಬೇಡ, ಬೇರೆ ತಾಲೂಕಲ್ಲಿದೆ, ಬೇರೆ ಕಡೆ ಯಾಕೆ ಮಾಡಿ? ನಮ್ಗೆ ಇಂಡಸ್ಟ್ರೀಸ್ ಬೇಕು, ಯಾರು ಇಂಡಸ್ಟ್ರೀಸ್ ಬೇಡ ಅನ್ನೋದಿಲ್ಲ. ಆದ್ರೆ ಒಂದೇ ತಾಲೂಕಿನಲ್ಲಿ ಇಷ್ಟೊಂದು ಸಾಕಷ್ಟು ಜಮೀನುಗಳನ್ನ ವಶಪಡಿಸಿಕೊಳ್ಳುವುದು ಬೇಡ, ಅದನ್ನ ಬೇರೆ ಕಡೆಗೆ ಮಾಡಿ ಅಂತಕ್ಕಂಥ ಒಂದು ಒತ್ತಾಯವನ್ನ ಏನು ಸತತವಾಗಿ ಮೂರು ವರ್ಷಗಳಿಂದ ಮಾಡಿಕೊಂಡು ಕೂಡ ಸರ್ಕಾರದವರು ಇದುವರೆಗೂ ಕೂಡ ಯಾವುದೇ ಒಂದು ತೀರ್ಮಾನವನ್ನ ತೆಗೆದುಕೊಂಡಿಲ್ಲ. ಈ ಹೋರಾಟ ಸಮಿತಿಯವರು ಸಾಕಷ್ಟು ಬಾರಿ ಎಲ್ಲಾ ರೀತಿಯ ಧರಣಿಗಳನ್ನು ಮಾಡಿದ್ದಾರೆ. ವಿಧಾನಸೌಧ, ಬೆಂಗಳೂರು ವಿಧಾನಸೌಧ ಚಲೋ ಇರ್ಬೋದು, ಪಂಜಿನ ಮೆರವಣಿಗೆ ಇರ್ಬೋದು, ಇಲ್ಲಿ ಉಪವಾಸ ಸತ್ಯಾಗ್ರಹಗಳನ್ನು ಕೈಗೊಂಡರೂ ಕೂಡ ಆಗಿಲ್ಲ. ಕೊನೆಯ ಅವರ ಅಸ್ತ್ರ ಏನು ಇವತ್ತಿನ ದಿವಸ ಏನು ದೇವನಹಳ್ಳಿ ಚಲೋ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇನ್ನು ದೇವನಹಳ್ಳಿ ಚಲೋ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಸಂಘಟನೆಗಳು, ರಾಜ್ಯದಲ್ಲಿರ್ತಕ್ಕಂಥ ರೈತಪರ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಯಾವುದೇ ರೀತಿಯಾದಂಥ ಸಂಘಟನೆಗಳು ಬೆಂಬಲವನ್ನು ಸೂಚಿಸಿದ್ದೇವೆ. ಅದೇ ರೀತಿ ಸಾಹಿತಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ನಾವು ಕೂಡ ಮೂರ್ನಾಲ್ಕು ದಿನಗಳಿಂದ ಅವರು ಕೂಡ ಪ್ರತಿ ಬಾರಿ ಅವರು ಏನು ಕಾರ್ಯಕ್ರಮಗಳ ಧರಣಿಯನ್ನು ಹಮ್ಮಿಕೊಂಡಾಗೂ ಕೂಡ ನಮ್ಮ ಸಂಘವು ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಘೋಷಿಸಿದೆ.